ಸದಸ್ಯರಾದಂಥ ಕೆ.ಇ. ಕಾಂತೇಶ್ ಅವರು ನಡೆಸಿಕೊಡಲಿದ್ದಾರೆ. ಅವರಿಗೆ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತಿದ್ದೇನೆ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಶಿವಮೊಗ್ಗದ ಮಾಜಿ ಲೋಕೇಶ್ ಅವರಿದ್ದಾರೆ, ಶಂಕರ್ ನಾಯ್ಕ್ ಅವರಿದ್ದಾರೆ, ಚನ್ನಬಸಪ್ಪನವರಿದ್ದಾರೆ.
ಲವ್ ಜಿಹಾದಿ ರೀತಿಯಲ್ಲೇ ಕಾಂಗ್ರೆಸ್ ವಸತಿ ಜಿಹಾದಿ ನಡೆಸಲು ಮುಂದಾಗಿದೆ ಎಂದು ರಾಷ್ಟ್ರಭಕ್ತರ ಬಳಗದ ಕಾಂತೇಶ್ ಆರೋಪಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಂವಿಧಾನದಲ್ಲಿ ಧರ್ಮಾಧಾರಿತ ಮೀಸಲಾತಿ ಇಲ್ಲದಿದ್ರೂ ಎಲ್ಲ ಪಾಲುಗಳನ್ನು ಮುಸ್ಲಿಂ ಪಾಲಾಗಿ ಮಾಡ್ತಿದ್ದಾರೆ ಎಂದು ಆರೋಪಿಸಿದರು. ಹಿಂದುಳಿದ ಮತ್ತು ದಲಿತ ವರ್ಗದ ಚಾಂಪಿಯನ್ ಎನ್ನುವ ಸಿದ್ದರಾಮಯ್ಯ ಮುಸ್ಲಿಮರಿಗೆ ಮೀಸಲಾತಿ ನೀಡಲಾಗ್ತಾ ಇದೆ. ಬುಧವಾರ ಜೂನ್ 25ರಂದು ಇವರನ್ನ ಪ್ರತಿಭಟಿಸಿ ರಾಮಣ್ಣಶ್ರೇಷ್ಠಿ ಪಾರ್ಕ್ನಿಂದ ನಗರದಲ್ಲಿ ಬಳಗದ ವತಿಯಿಂದ ಪ್ರತಿಭಟನೆ ನಡೆಸಲಾಗ್ತಾ ಇದೆ. ಇನ್ನು ಆಶ್ರಯ, ಬಸವ ವಸತಿ, ಅಂಬೇಡ್ಕರ್ ವಸತಿ ಯೋಜನೆಯ ಮುಖ್ಯಮಂತ್ರಿಗಳ ವಸತಿ ಯೋಜನೆಯಲ್ಲಿ ಮೀಸಲಾತಿ ನೀಡಿರುವುದನ್ನು ಸರ್ಕಾರ ತಕ್ಷಣವೇ ಹಿಂಪಡಿಬೇಕೆಂದು ಆಗ್ರಹಿಸಿ ಪ್ರತಿಭಟಿಸಲಾಗ್ತಾ ಇದೆ ಅಂತ ಹೇಳಿದರು.
ಯಾವ ರೀತಿ ಹಿಂದೂ ಯುವತಿಯರನ್ನು ಗುರಿಯಾಗಿಸಿ ಲವ್ ಜಿಹಾದ್ ಅನ್ನಂಥ ಅಸ್ತ್ರನ ಬಳಸ್ತಾ ಇದ್ದಾರೋ, ಕರ್ನಾಟಕ ರಾಜ್ಯದಲ್ಲಿ ಮಾನ್ಯ ಸಿದ್ದರಾಮಯ್ಯನವ್ರ ಸರ್ಕಾರ ಈಗ ವಸತಿ ಜಿಹಾದನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ಅಂಬೇಡ್ಕರ್ ಅವರು ಈಗಾಗಲೇ ಧರ್ಮಾಧಾರಿತ ಮೀಸಲಾತಿ ಮಾಡಬಾರ್ದು ಅನ್ನಂಥ ಕಾನೂನನ್ನು ತಂದಂಥ ಸಂದರ್ಭದಲ್ಲಿ ಇವರಿವತ್ತು ಮುಸಲ್ಮಾನರಿಗೆ 15% ಮೀಸಲಾತಿ ಕೊಡಬೇಕು ಅಂತ ತೀರ್ಮಾನ ಮಾಡಿರೋದು ರಾಷ್ಟ್ರಭಕ್ತರ ಬಳಗದಿಂದ ನಾವು ಖಂಡಿಸ್ತಾ ಇದ್ದೀವಿ. ಯಾವತ್ತೂ ಕೂಡ ಬುದ್ಧ, ಬಸವ ಇವ್ರು ಹೇಳ್ಕೊಟ್ಟ ಹಾದಿಯಲ್ಲಿ ನಾನು ಸಾಕ್ತೀನಿ ಅಂತ ಹೇಳಿದಂಥ ಮಾನ್ಯ ಮುಖ್ಯಮಂತ್ರಿಗಳು ಕಳೆದ ಬಾರಿ ಬಜೆಟ್ನಲ್ಲೇ ಮುಸಲ್ಮಾನರ ಅಭಿವೃದ್ಧಿಗೋಸ್ಕರ 1,000 ಕೋಟಿ ರೂಪಾಯಿ ಮೀಸಲು ಈಗಾಗಲೇ ಬಜೆಟ್ನಲ್ಲಿ ಇಟ್ಟಿದ್ದಾರೆ. ಅಷ್ಟಲ್ಲದೇನೂ ಕೂಡ ಸರ್ಕಾರಿ ಟೆಂಡರ್ಗಳಲ್ಲಿ 4% ಈಗಾಗಲೇ ಮೀಸಲಾತಿ ಮುಸಲ್ಮಾನರಿಗೆ ಕೊಡಬೇಕು ಅಂತ ತೀರ್ಮಾನ. ಈ ರೀತಿ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನಂಥ ವ್ಯಕ್ತಿ ಇವತ್ತು ಎಲ್ಲದನ್ನೂ ಕೂಡ ಸಾಬ್ರು ಪಾಲು ಅನ್ನೋಂಥ ವ್ಯವಸ್ಥೆ ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಿರೋದು ತುಂಬ ಅನ್ಯಾಯ ಮತ್ತು ಇದನ್ನು ಇಡೀ ಹಿಂದೂ ಸಮಾಜ ಖಂಡಿಸ್ತಾ ಇದೆ ಅಂತಂತ ಮಾಹಿತಿ ನಾನು ಈ ಒಂದು ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇದ್ರ ಜೊತೆಗೆ ದಲಿತ ವರ್ಗ ಈ ರೀತಿ ಚಾಂಪಿಯನ್ ನಾನು ಅಂತ ಹೇಳಿದಂಥ ಮುಖ್ಯಮಂತ್ರಿಗಳು ಆ ಹಿಂದುಳಿದ ವರ್ಗ, ದಲಿತ ವರ್ಗ ಅವರೆಲ್ಲರಿಗೂ ಕೂಡ ಅನ್ಯಾಯ ಮಾಡಿ ಇವತ್ತು ಮುಸಲ್ಮಾನರ ವೋಟ್ ಸಿಕ್ಕಿದ್ರೆ ಮಾತ್ರ ಸಾಕು ಅನ್ನೋಂಥ ವ್ಯವಸ್ಥೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದಿಂದ ಆಗ್ತಿರೋದು ಒಂದು ದುರ್ದೈವದ ಸಂಗತಿ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇದಕ್ಕೆ ಅನುಗುಣವಾಗಿ ನಾಡಿದ್ದು ಬುಧವಾರ ಬೆಳಿಗ್ಗೆ 25ನೇ ತಾರೀಕು ಬೆಳಿಗ್ಗೆ 10 ಗಂಟೆಗೆ ರಾಮಣ್ಣ ಶೆಟ್ಟಿ ಪಾರ್ಕಿಂದ ಶಿವಪ್ಪನಾಯಕ ವೃತ್ತದವರೆಗೂ ರಾಷ್ಟ್ರಭಕ್ತರ ಬಳಗದಿಂದ ಒಂದು ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇದರ ನೇತೃತ್ವ ನನ್ನ ತಂದೆಯವರಾದಂಥ ಕೆ.ಎಸ್. ಈಶ್ವರಪ್ಪನವರು, ನಮ್ಮೆಲ್ಲ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಾಯಕರ ನೇತೃತ್ವದಲ್ಲಿ ಬುಧವಾರ ಬೆಳಿಗ್ಗೆ 10 ಗಂಟೆಗೆ ರಾಮಣ್ಣ ಶೆಟ್ಟಿ ಪಾರ್ಕಿಂದ ಏನು ಒಂದು ನಾವು ಒಂದು ರ್ಯಾಲಿ ಹೊರಟಿದ್ದೀವಿ. ಇದಕ್ಕೆ ಸಮಸ್ತ ಹಿಂದೂ ಬಾಂಧವರು ನಮಗೆ ಸಹಕಾರ ಕೊಡಬೇಕು. ಮತ್ತು ತತ್ಕ್ಷಣ ಏನು ಈ ರಾಜ್ಯ ಸರ್ಕಾರ ಈ ಒಂದು 4% ಯಾವ್ಯಾವ ವಸತಿ ಯೋಜನೆ ಅಂದರೆ ಒಂದು ಆಶ್ರಯ ಯೋಜನೆ, ಎರಡನೇದು ಬಸವ ವಸತಿ ಯೋಜನೆ, ಅಂಬೇಡ್ಕರ್ ನಿವಾಸ ಯೋಜನೆ, ದೇವರಾಜ ಅರಸು ವಸತಿ ಯೋಜನೆ ಮತ್ತು ಮುಖ್ಯಮಂತ್ರಿಗಳ ನಿವೇಶ ಯೋಜನೆ, ಇದೆಲ್ಲದಲ್ಲೂ ಕೂಡ ಏನು 15% ಮೀಸಲಾತಿ ಮಾಡಬೇಕು ಅಂತ ಮಾಡಿದರೆ ಇದನ್ನು ತಕ್ಷಣ ನಿಲ್ಲಿಸಬೇಕು. ಇಲ್ಲಾದರೆ ರಾಜ್ಯಾದ್ಯಂತ ಒಂದು ತೀವ್ರವಾದಂಥ ಹೋರಾಟನ ಮಾಡೋರಿದ್ದೀವಿ. ಪ್ರಾರಂಭಿಕವಾಗಿ ಶಿವಮೊಗ್ಗ ನಗರದಲ್ಲಿ ನಾವು ಬುಧವಾರ ಬೆಳಗ್ಗೆ ಈ ಒಂದು ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೀವಿ.